ಓಹೋ ಮಗಳೇ, ಮಗಳು, ಲೋ ಮಗಳು, ನೋಡಕ್ ನನಗೆ ಅದೇ ಅಲ್ವಾ?
ಹಾಂ, ನಿಮ್ಮಂಗೆ ಅವ ನಮ್ಮನಂಗೆ ಅಂತಿತ್ತು, ಅಪ್ಪನಂಗೆ ಒತ್ಕೊಂಬಂದವಳೆ ಅಂತ.
ಹೆಂಗೋ ಅಯ್ಯೋ ಸದ್ಯಕ್ಕೆ ಏನೋ ಎಂತು ಅಂತಿದ್ದೆ ನಾನು, ಹೆಂಗೋ ಸಲೀಸಾಗಿ ಹೆರಿಗೆ ಆಯ್ತಲ್ಲ.
ಅಯ್ಯೋ, ಏನು ಜಾಸ್ತಿ ನನ್ನ ಮಗಳು ನೋವ್ಕೊಂಡಿಲ್ಲ ಕಣಪ್ಪ ನನಗೆ, ಬಿರ್ನೇನೆ ಆಯ್ತು ಹೆರಿಗೆ ಮಾತ್ರ.
ಅಯ್ಯೋ ನಾವು ಯಾರಿಗನೇ ಮೋಸ ಮಾಡಿದವಲ್ಲ, ದೇವ್ರು ನಮ್ಗೆ ಮೋಸ ಮಾಡೋಕ್ಕೆ ಸುಮ್ಮನಿರು, ಏನೂ ಇಲ್ಲ ಕತೆ. ಮಗಳೇ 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 ಮಗಳೇ, ಮತ್ತೆ ಹೊಟ್ಟೆ ಉರ್ಸಕ್ಕಿಲ್ಲ ಅಲ್ವಾ?
ಹ್ಞೂ, ಇಲ್ಲ ಕಣ್ರಿ, ಹೊಟ್ಟೆ ಉರ್ಸಕ್ಕಿಲ್ಲ ಮಾತ್ರ.
ನಾನು ಮಾಡೋ ಅಡುಗೆ ಇಷ್ಟ ಆದೋ ಇಲ್ವೋ?
ಅಯ್ಯೋ ಪಾಪ, ಹೆಂಗೋ ಮಾಡ್ಕೊಡ್ತಿದ್ರಲ್ಲ, ಅದಕ್ಕೆ ಖುಷಿ ಪಡ್ಬೇಕು. ಅಯ್ಯೋ ಸುಮ್ಕಿರಿ, ಇಷ್ಟು ಬೇಕು ಅಷ್ಟು ಚೆನ್ನಾಗಿ ಮಾಡ್ತೀರಿ ಕಣ. ಪಾಪ ನಮ್ಮನುವೆ ಸಾರು ತಂದು ಕೊಟ್ಟೋಯ್ತು ಕಣ್ರಿ.
ಬೇರೆಯವ್ರಿಗಿರೋ ಪ್ರೀತಿ ಕರುಣೆ ನಮ್ಮ ಅವ್ವನ್ಗಿಲ್ದಂಗೆ ಆಯ್ತಲ್ಲೇ.
ಅಯ್ಯೋ ಏನು ಮಾಡಿರಿ ಬಿಡಿ, ಪರವಾಗಿಲ್ಲ, ತಲೆಗೆ ಎಡ್ಸ್ಕೊಳಕ್ ಹೋಗ್ಬಾರ್ದು.
ಮಗ ಮಗ ಎಲ್ಗೋಗಿದಪ್ಪ, ಎಲ್ಗೋಗಿದೆ ಎಷ್ಟು ದಿವಸ? ಈಗ ಬಂದಿದ್ದಲ್ಲ ಮಗ ಮಗ ಅನ್ಕೊಂಡು. ಅದೇಕ್ಲಾ ಅದಕ್ಕೆ ಗಾಡಿಯೇ ಉಂಕರ್ ಮಗ ನೋಡ್ ಮಗ, ಬಂದ ತಕ್ಷಣ ಮಗ ಹೆಂಗ್ ಮಾಡ್ಕತಾನೆ.
ಮಾವ ಈಗ ಬಂದ್ರೆ?
ಯಾಕೆ ಬರ್ಬೇಡ್ದಾಗಿತ್ತ ನಾನು? ಓ ಬರ್ಬೇಕಾಗಿತ್ತು ನೀನು, ಬರ್ದತಾನೆ ಆಯ್ತಿತ್ತು ನೀನು. ಈ ವಯಸ್ಸಲ್ಲಿ ಆಡ್ಬಾರ್ದು ಆಟ ಆಡ್ಕೊಂಡು ನೀನು ಹಿಂಗೆ ಹೊಟ್ಟೆ ಉರ್ಸ್ಕೊಂಡು ಕುತ್ಕೊಳಕ ನೀನು. ಎಲ್ಗೋಗಿದಪ್ಪ ನೀನು, ಎಲ್ಗೋಗಿದೆ? ಈ ವಯಸ್ಸಲ್ಲಿ ಮದುವೆ ಬೇಕಾಗಿತ್ತು ನೀನಲ್ವೇ? ಚಂದ ಅಂತ ನೀನ ಹಿಂಗೆ ಆಡಿದ್ರೆ ಹೊಸ ವಯಸ್ಸು ತಕ್ಕನ ಬುದ್ಧಿ ಕಲಿತ್ ಕಲೀರಿ ನೀವು. ಏನು ನೀವೇ ಸರಿ ಇಲ್ಲ ಕತೆ. ಒಳ್ಳೆ ಸರಿ ಆಯ್ತು ಕಲ ನಿಂದೊಳೆ. ನಾನೆಲ್ಲ ಮಾಡ್ದೆ, ನಾನೇನು ಮಾಡ್ದೆ? ಈ ವಯಸ್ಸಲ್ಲಿ ಮದುವೆ ಬೇಕಾಗಿತ್ತಾ? ಅಕ್ತಿನ ಬಡ್ಡೆ ನೋಡ್ ಮಗ, ನೋಡಿ ಹೆಂಗ್ ಮಾತಾಡೋನು. ನಾನೇ ಮದುವೆ ಆಗಿದ್ದಾನು, ಸುಭಾವ ಇಲ್ಲ ಮತ್ತೆ ಸುಭಾವನ್ ಕರ್ಕೊಂಡು ಹೊರಟೋಗಿ ಮದುವೆ ಆಗೋನಿ ಅಂತ ನೀನು ಹೇಳ್ತಿ ಊರೊಳಗೆಲ್ಲ ಹೇಳ್ಕೊಬತ್ತಾವಳೆ. ಬಡ್ಡಿಗೇನು ಬುದ್ಧಿ ಇದ್ದದ? ಏ ನಮ್ಮ ಅತ್ತೆ ಹುಷಾರಿತ್ತಿಲ್ಲ ಕಲ, ಹೋಗಿ ನೋಡ್ಕೊಬರಕ್ಕೆ ಅಂದ್ಬಿಟ್ಟು ಹೋಗಿದೆ.
ಮಾವ ನಿಜವಾ, ಇದ್ದಕ್ಕಿದ್ದಂಗೆ ಹೇಳ್ದಂಗು ಕೇಳ್ದಂಗೆ ಹೊಂಟೋದ್ರಲ್ಲ ಮಾವ. ಅದಕ್ಕೆ ಅತ್ತೆ ಓಡೋಗದೆ ಓಡೋಗನೆ ಓಡೋಗನೆ ಅನ್ಕೊಂಡು ಊರು ತುಂಬ ಹೇಳ್ಕೊ ಬತ್ತಿದ್ರು.
ಯಾಕೆ ಹೋಗಣ ನಾನು, ಯಾಕೆ ಹೋಗನೆ?
ಓ ಮಗ ಮಗ ಆಯ್ತವ? ಹ್ಞೂ ಹೆರಿಗೆ ಆಯ್ತು ಕಣತೆ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವ್ನಿ ಕಣವ, ಚೆನ್ನಾಗಿವ್ನಿ.
ಮತ್ತೆ ಅವ್ವ ಏನೇನೋ ಹೇಳ್ತಿದ್ಲಲ್ಲಪ್ಪ, ಬೊಗಳ್ತಾಳೆ ಅವಳು, ಏನೇನೋ ಬೊಗಳ್ತಾಳೆ, ನೀನು ನಂಬ್ಕೊಬಿಟ್ಟಿಯಾ? ಒಬ್ಳನ್ನಾಗಿ ನಿಮ್ಮ ಅವ್ವ ನಾನು ಅನ್ಭವಿಸಿರೋ ಸಾಕಾಕಿಲ್ಲ ನಾನು. ಎರಡೆರಡು ಮದುವೆ ಆಗಬೇಕು ಈ ವಯಸ್ಸಲ್ಲಿ. ಯಾವ್ಯಾವ ಥರದಲ್ಲಿ ಮಾತಾಡಿರಲ್ಲ ನೀವು. ಏನೋ ನೀನು ಮುನ್ಸಲ್ಲ ಅನ್ಕೊಬಿಟ್ಟಿದ್ದೆ, ಹೆಂಗಾರೆ ಮುನ್ಸತ್ವ ಇಲ್ಲ ನನಗೆ. ಭಾಳ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೆ ಕಡ್ಲ ನೀನುವೇ. ಏ ಓಲೆಲ್ಲ ಚೆನ್ನಾಗಿ ಮಾತಾಡ್ತೀಯ ಕತೆ. ಮತ್ತೆ ಎಲ್ಲೋಗಿದ್ರು ಇಷ್ಟು ದಿವಸ? ಅಯ್ಯೋ ನಮ್ಮ ಅತ್ತೆಗೂ ಹುಷಾರಿದ್ದಿಲ್ಲ ಕಲ, ಅಂದ್ರೆ ಚಿಕ್ಕವನ್ಗೆ ಇವ್ರು ಚಿಕ್ಕವನ್ಗೆ ಅತ್ತೆ ನೋಡ್ಕೊಬರಕ್ಕೆ ಅಂತ ಇತ್ಕೋಗಿದ್ದೋ ತಿಪ್ಲಾಪುರ್ಗೆ.
ಅಲ್ಲ ಕಣ್ಮವ, ಹೋದವ್ರ ಮಾತನ್ನು ಹೇಳ್ದಂಗೆ ಹೋದ್ರಲ್ಲ ಮಾವ, ಏನು ಅತ್ತೆಯಲ್ಲಿ ಬಡ್ಕೊಂಡು ಕೆಚ್ಕೊಂಡು ಒಸಿಯಾ?
ಮುಂದೆ ಹೊಟ್ಟೆ ಉರ್ಸ್ಬೇಕು ಅಂದ್ಬಿಟ್ಟೆ ಕಣ ಹೋಗಿದ್ದು.
ಚೆನ್ನಾಗಿದೆಯಾ ಮಗನೇ?
ಕಣವ ತಪ್ಪು ತಿಳ್ಕೊಬಿಟ್ಟೆ ಕಣವ, ಬೇಜಾರು ಮಾಡ್ಕೊಬೇಡ.
ಅಯ್ಯೋ ಅಪ್ಪ, ನಾನು ಮದುವೆ ಆಗದಿದ್ದರೆ ಇಷ್ಟು ವರ್ಷ ಕಂಟಿರ್ತಿದ್ನ, ಯಾವಾಗಲೂ ಮದುವೆ ಆಯ್ತಿದೆ. ಅಯ್ಯ ಸುಮ್ಕಿರು.
ಎಲ್ಗೋದ್ಲು ಎಲ್ಗೋದ್ಲು ನಿಮ್ಮವ್ವ? ಎಲ್ಲಿದ್ದಾಳ ಅವಳು? ಅಲ್ಲ ಕಣಪ್ಪ, ನಿನ್ನ ಎತ್ತಿಗೆ ಮಾನವೀಯತೆ ಮನ್ಸತ್ವ ಇಲ್ವಪ್ಪ ಅವಳಿಗೆ? ಯಾಕೆ ಮಗ ಗೊತ್ತು ಕಲ ಅವಳಿಗೆ, ಯಾವ ಮನ್ಸತ್ವನೂ ಇಲ್ಲ, ಮಾನವೀಯತೆನೂ ಇಲ್ಲ ಅವಳು. ಅವಳು ಮನ್ಸನ್ ಕುಲುಲ್ಲ ಅವಳು, ಹೇಳ್ತೀಯಲ್ಲ ನೀನು. ಅಲ್ಲ ಕಣಪ್ಪ, ಬುಟ್ಟುಟೆ ಹೊಂಟೋದ್ಲು ಕಣಪ್ಪ, ಹೆಣ್ಮಗ ಅಂದ್ಬಿಟ್ಟು. ಹೆಣ್ಣಾದ್ರೂ ಏನು ಮಾಡಕ್ಕದು, ಎಸ್ ಬಿಡಕ್ಕದ ತಿಪ್ಪೆಗೆ.
ಆ ಸರಿ, ಅದು ಪುಣ್ಯ ಅದಕ್ಕೆ ಕಂದ್ಬಿಡು, ಯಾಕೆ ಅವಳು ಗಂಡ್ಸಂತ ಹೆಂಗ್ ಸಲ್ವ ಮಗ? ಸರಿ ಬಾ, ಅಲ್ಲ ಸಣ್ಣ ಈ ಸಣ್ಣ ಮಗಿನ ಬಿಟ್ಬಿಟ್ಟು ಬಾಣ್ತಿ ಬಿಟ್ಬಿಟ್ಟು ಹೋಗಕ್ಕಾರ ಹೆಂಗ್ ಮನ್ಸ್ಬತ್ತೊಳಗೆ ಎಲ್ಗೋದ್ಲು ಕಳಕ?
ಅಮ್ಮ ಏನೋ ಹಬ್ಬ ಕೇಳಕ್ ಬಂದಿದ್ದಂತೆ, ಅತಿ 20 ದಿವಸ ಮುಂದಾಗೆ ಹೋಗೋಳೆ ಕಣವ. ಗೊತ್ತು ಕಲ ಮುಂಡೆ ಮಾಡಲ್ಲ ಬಾಣ್ತಾನ ನಿಜಕ್ಕುವೆ ಅಂತ. ಸುಮ್ಮನೆ ಹೊಸ ಹೊಸ ಹಂಗೆ ಕುಣಿತಾಳೆ ಅವಳು, ಮಾಡ್ದಂಗೆ ಆಯ್ತಂತ ನಂಗೆ ಚೆನ್ನಾಗಿ ಗೊತ್ತು. ಎಂತ ಬಡ್ಡಿ ಇರ್ಬೇಕು ನೋಡು, ಅದು ಹೆಂಗೆ ಬಿಟ್ಟು ಹೋಗಿ ಮನ್ಸ್ಬತ್ತು ಅವಳಿಗೆ? ಹಾಂ ಬಾಣ್ತಿ ಹಸಿ ಬಿಸಿ ಬಾಣ್ತೀಯ, ಹೆಂಗೆ ಬಿಟ್ಟು ಹೋಗಿ ಮನ್ಸ್ಬತ್ತಪ್ಪ? ಮಾತಾಡ್ರು ಮಾತಾಡ್ತಾರೆ ಅಂತಾರಲ್ಲ, ಅಕ್ಕೆ ತಾನೇ ಉಗ್ಯದ ಮುಂಡೆಗೆ ದರ್ದ್ರ ಮುಂಡೆಗೆ. ಓ ಅವು ಮುಂಡೆ ಬಂದಿದ್ಲಲ್ಲ, ಏನೇನೋ ಚಾಡಿ ಹೇಳಳೆ ಒಂದು ಕಂಬ ಸೇರಿಸಿ ಹೆಣ್ಮಗ ಮಾಡ್ದಾರೇನು ಹಂಗೆ ಹಿಂಗೆ ಅಂತ ಏನೇನು ಹೇಳ್ಕೊಂಡು ಕರ್ಕೊಂಡು ಹೋಗಿರೋದು. ಲೋಪರ್ ಮುಂಡೆನ ಆ ಮುಂಡೆಯಿಂದನೇ ಈ ಮುಂಡೆ ಅದ್ಗೆಟ್ಟೋಯ್ತಿರೋದು. ಅದಕ್ಕೆ ಅವಳಿಗೆ ಉರ್ಸ್ಬೇಕು ಚೆನ್ನಾಗಿ, ಅವಳು ಆಡ ಅವತಾರಕ್ಕೆ ಚಂದ ತಿಕ್ಕ ಉರಿಲಿ ಅಂದ್ಬಿಟ್ಟು ನಾನು ಕರ್ಕೊಂಡು ಹೋಗಿದ್ದು ನಮ್ಮ ಅತ್ತೆ ಮನೆಗೆ. ಹೋದೋ ನಾಲ್ಕು ಸಿದ್ದೋ ಬಂದೋ, ಅದಕ್ಕೆ ಇಲ್ಲಿ ಬಡ್ಕತ್ತಿದ್ಲ ಓಡಗನೆ ಓಡಗನೆ ಅಂತ.
ಅಯ್ ಎಂತ ದರ್ದ್ರ ಬಡ್ಡಿಯ ಕಾಣೆ. ಅನ್ಕೊಳ್ಳಿ ಬಿಡು, ಹಂಗೆ ಅನ್ಕೊಳ್ಳಿ. ಮದುವೆನೇ ಆಗಿ ಬಂದವ್ರೆ ಅಂದ್ರೆ ತಾನೇ ಏನಂತೆ ಅನ್ಕೊಳ್ಳಿ ಬಿಡು ಮಗ. ಕೇಳಿದ್ರೆ ಮದುವೆ ಆಗ್ಬಿಟ್ಟು ಬಂದ್ರು ಅವನು, ತಲೆಗೆಡ್ಸ್ಕೊಬೇಡ. ಇನ್ಯಾಕೆ ಬಂದಳು ಇನ್ನು? ಇನ್ನು ಬರೋಕಿಲ್ಲ ಬಿಟ್ಟು ಹೋಗೋಣ. ಇನ್ನು ಬಂದ್ರೆ ಮಾತ್ರ ಕಾಲು ಕತ್ತರ್ಸಾಕ್ತೀನಿ ಅವಳ್ದ ಅವ್ವ ಅನ್ನೊಂದು ಕಾಣ್ದಂಗೆ. ಅಷ್ಟೇ ಕಲ ಮಗ, ಕಾಲೇ ಕತ್ತರ್ಸಾಕ್ಬೇಕು ಮುಂಡೆ. ಜನ್ಮಕ್ಕೆ ಬೆಂಕಿ ಕದ್ ಹೆಂಗೆ ಮಗಿನ ಬಿಟ್ಟು ಹೋಗಿ ಮನ್ಸ್ಬತ್ತು.
ಅಯ್ಯಯ್ಯ ಬಂಗಾರ ಮಗಳೇ, ಅಯ್ಯೋ ಮುತ್ನಂಗದೆ ಮುಗ ಇದನ್ನ ಬಿಟ್ಟು ಹೋಗಿ ಹೆಂಗೆ ಬನ್ಸ್ಬತ್ತು?
ಲೇ ಸುಬಿ, ಎಲ್ಲೋ ಬಿಡಕಲೆ, ಮಗಿನ ನೋಡ್ಕಲೆ ಸಾಕು ನೀನು. ಆ ಮುಂಡೆ ಬಂದ್ರೆ ಮಾತ್ರ ಅವಳು ಕತ್ತರ್ಸಾಕ್ತೀನಿ, ಅವಳು ಮಾತ್ರ ಮನೆಯೊಳಗೆ ಸೇರ್ಸಕ್ಕಿಲ್ಲ ಅಪ್ಪ. ಯಾವುದೇ ಕಾರಣಕ್ಕೂ ಸೇರ್ಸ್ಬಿಡಕನಪ್ಪ. ಮದುವೆ ಆಗಿನೇನಪ್ಪ, ಅದು ಏನು ಮಾಡೋಳು ಮಾಡ್ಲಿ. ಬಂದಾಗ ಮದುವೆ ಆಗಿನಿ ನಾನು, ನೀನು ಹೊಟ್ಟೋಗಿದ್ರೆ ಅಕ್ಕೆ ಸುಬ್ಬಿ ಮದುವೆ ಆಗಿನಿ ಅಂತ ಹೇಳು. ಹೇಳ್ತೀನಿ ಹೇಳ್ತೀನಿ, ಸುಮ್ಮನಿರ್ಲ. ಅವಳ ಆಟ ನೋಡಿ ನೋಡಿ ನನಗೂ ಸಾಕಾಗದೆ. ಕಲಿಸ್ತೀನಿ ಸುಮ್ಕಿರ್ಲ ಅವಳಿಗೆ ಹಂಗೆ ಸರಿಯಾಗಿ ಬುದ್ಧಿಯ. ನಾನು ಎಂತ ಬಡ್ಡಿ ಅದ ಅವಳಿಗೆ ಇನ್ನೂ ಗೊತ್ತಿಲ್ಲ. ಕಲಿಸ್ತೀನಿ ಸುಮ್ಕಿರು. ಅಲ್ಲ, ಮಗಿನ ಬಿಟ್ಟು ಹೋಗಕ್ಕೆ ಹೆಂಗೆ ಮನ್ಸ್ಬತ್ತು? ಹೆಣ್ಣು ಗಂಡು ಹೊಟ್ಟೆಗೆ ತಿದ್ಬಿಟ್ಟು ಹಾಕ್ಲಾಕತ್ತದಂತ ಹೆಣ್ಣು ಗಂಡ ಗೊತ್ತಾಗಕ್ಕಿಲ್ವ ಮುಂಡೆಗೆ? ಗೊತ್ತು ನನಗೆ ಇದೇ ಕೆಲಸ ಮಾಡ್ತಾಳೆ ಅಂದ್ಬಿಟ್ಟು. ಏನು ಬಸ್ರಿಲಿ ಅವಳೇ ಹೇಳ್ಕೊಂತಿರ್ತಾಳೆ ಊರ್ ಮುಂದಾಗೆ, ಗಂಡೆ ಆಗೋದು ಗಂಡೆ ಆಗೋದು ಅಂತ. ಅಲ್ಲ, ಹೊಟ್ಟೆ ಒಳಗಿರೋ ಮಗಿನ ಬಗ ನೋಡಕ್ ಹೋಗಿದಾರ? ಹೆಣ್ಣೋ ಗಂಡೋ ಯಾವುದೋ ನಮಗೆ ಭಗವಂತ ಕೊಟ್ಟಿದ್ದ ನಾವು ಸ್ವೀಕಾರ ಮಾಡ್ತಾನೆ ಬಿಟ್ಟು, ಇವಳು ಇಲ್ದವ್ದೆಲ್ಲಾನು ಮಾತಾಡೋದು, ಇಲ್ದವ್ದೆಲ್ಲಾನು ಮಾತಾಡಿ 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 ತಾನೆ ಅಗ್ರ ಮಾಡಿ ಏನು ಇಲ್ದಂಗೆ ಕುಣ್ಸಿರೋದು ಇವತ್ತು. ಲೋಪಲ್ ಬಡ್ಡಿ. ಬರ್ಲಿ ಬರ್ಲಿ ಸುಮ್ಕಿರು ಬರ್ಲಿ. ಏನಾರು ಮಗಿಂಗಿಗೆ ಎತ್ಕೊಳಕ್ ಬಂದ್ರೆ ಕೊಡ್ಬೇಡ ಮಗ ನೀನು, ಕೊಡ್ಬೇಡ.
ಅಲ್ಲಕನ್ ಮವ, ನಾನು ಏನು ಮಾಡೋಣ ಮವ, ನಾನು ಏನು ಮಾಡೋಣ ಹೇಳಿ ಮತ್ತೆ? ನಂದು ಏನು ತಪ್ಪಿತ್ತು? ನಾನು ಎಣ್ಣೆರಳು ಗಂಡೆರಕ್ಕಿಲ್ಲ ಅಂತಿದ್ದಮ್ಮವ, ಹಿಂಗೆ ಆಡಿದ್ರಲ್ಲ ಸರಿಯಮ್ಮವ? ಹಿಂಗೆಲ್ಲ ಮಾತಾಡ್ಬಿಟ್ಟು ಹಿಂಗೆ ಇದು ಮಾಡ್ಬಿಟ್ಟು ಹೋದ್ರಲ್ಲ, ನನ್ಗೆ ಎಷ್ಟು ಬೇಜಾರಾಕಿಲ್ಲ ಮವ, ಎಷ್ಟು ಬೇಜಾರಾಕಿಲ್ಲ ಹೇಳಿ.
ಆಯ್ತು ಸುಮ್ಮನಿರವ, ಸುಮ್ಕಿರು. ನಾವೆಲ್ಲ ಇಲ್ವಾ? ಅವಳು ಹೋದ್ರು ಹೋಯ್ತಾಳೆ, ಹೋದವಳು ಓಲಿ, ತಲೆಗೆ ಎಡ್ಸ್ಕೋಬೇಡ. ನಾವಿಲ್ವಾ? ನಾವು ಅಚ್ಚುಕಟ್ಟಾಗಿ ನೋಡ್ಕೊತೀವಿ, ಸುಮ್ಮನಿರೋದು ಕಲಿ. ಇನ್ನೆಲ್ಲ ಸುಬಿ?
ಓಡ್ಕತೀನಿ ಹಾಕ್ ಮಾವ, ಇದಕ್ಕೆ ನಾನು ಬೇಡ ಅನ್ನ. ಓ ನನ್ನ ಸೊಸೆಗೆ ನಾನು ಬಿಡ್ತಿದ್ನ? ಇವಳು ನನ್ನ ಸೊಸೆನೇ ತಾನೆ, ಇದು ನನ್ನ ಮೊಮ್ಮಗನೇ ತಾನೆ. ನೋಡ್ಕತೀನಿ ಬಿಡು, ತಲೆಗೆಡ್ಸ್ಕೊಬೇಡ ನೀನು. ಓ ಸರಿ. ಅಲ್ಲ, ಅವಳಿಗೆ ಬೇಡ ಅಂತ ಬಿಟ್ಟು ಹೋದ್ಲು, ನಾವು ಬಿಟ್ಬಿಟ್ರೆ ಅವ್ರಿಗೂ ನಮ್ಗೆ ಏನು ವ್ಯತ್ಯಾಸ? ಅವಳು ಎತ್ತಿತ್ತಿಲ್ವಾ ಮಗನ? ಮಗ ಮಾತ್ರ ಬೇಕು, ಮೊಮ್ಮಗಳು ಬೇಡ ಅಂದ್ರೆ ಹೆಂಗೆ? ಚೆನ್ನಾಗಿ ಬುದ್ಧಿ ಕಲ್ತಾಳೆ ಬಿಡು ಅವಳುವೆ.
ಅಕ್ಕೆ ಅವಳು ಸರಿಯಾಗಿ ಬುದ್ಧಿ ಕಲ್ಸ್ಬೇಕು. ಬಂದ್ರುವೆ ಮದುವೆ ಆಗಿನೇನು, ಮದುವೆ ಆಗ್ಬಿಟ್ಟು ಬಂದು ಅವನು.
ನೀನು ಸರಿ ಕಣ್ಮ, ಚಂದಾಗಿ ಊರ್ಸಾಕ್ಬೇಕು ಅವಳನ್ನ.
ಮಗ, ಇನ್ನೇನು ಊಟಕ್ಕೆಲ್ಲ ಹೆಂಗಪ್ಪ ಮಾಡ್ಕೊಂಡಿದ್ದೀರಿ? ಪಾಪ ಅನ್ನಮ್ಮ ಸಾರು ಗೀರು ತಂದು ಕೊಡೋದು, ಏನಾರು ಮಾಡಿ ತಂದು ಕೊಡೋದಂಗೆ ಎಲ್ಲ ಮಾಡ್ತಾ ಕುಂತಿತ್ತು. ನಾವು ಎಷ್ಟು ದಿವಸ ಇಸ್ಕೊಂಡು ಉಣ್ಣಕ್ಕಾಗದಪ್ಪ ಅವತ್ತವು. ಅದಕ್ಕೆ ನಾನೇ ಒಂದೊಂಚೂರು ಒಲೆಗೆಲೆ ಕಸ್ಕೊಂಡು ಹೆಂಗೋ ಒಂದೊಂಚೂರು ಬೇಯಿಸಿ ಕೊಡ್ತಿದ್ದೆ. ಏನು ಮಾಡಿನ ಪರಿಸ್ಥಿತಿ ಹಿಂಗೆ ಅದೇ, ಏನು ಮಾಡಿಯಪ್ಪ ಅಂತ ಅನ್ಯಕರ್ ಬುದ್ಧಿ ಕಲ್ತಿದ್ದಾಳೆ ಮಗ ಇವಳು. ಅವಳು ಚೆನ್ನಾಗಿ ಕಲ್ತಾಳೆ ಬಿಡು, ಇವಳಕ್ಕೆ ಕಲಿಬೇಕು ಎಲ್ರೂ. ದರ್ದ್ರ ಬಡ್ಡೆ ತವೇನ ಇರ್ಲಿ, ಸುಮ್ಮನಿರಪ್ಪ. ಬರ್ಲಿ ಮನೆಗೆ ಬರ್ಲಿ, ಆಮೇಲೆ ಅಲ್ಲಿ ಇರೋದು ಕಡಿತಾರ ಮನೆಯಿಂದಕ್ಕೆ. ಅವತ್ತು ಹೆಂಗೆ ಹೋದೆ ನಾನು ಎರ್ತಿ ಮಾಡ್ದಾನೆ, ಇವತ್ತು ಯಾಕೆ ಬಂದಿದ್ದೀಯೇ, ಹೋಯ್ತೇರೋ ಅಂದ್ಬಿಟ್ಟು ಉಗಿತೀನಿ ಸುಮ್ಕಿರು.
ಅಯ್ಯೋ ಸರಿ ಆಯ್ತು ಸುಮ್ಕಿರಿ ಈಗ. ನಾನು ಬಂದಿಲ್ವಾ, ನಾನು ಮಾಡ್ತೀನಿ ಬಿಡ್ಲ ಮಗ, ತಲೆಗೆಡ್ಸ್ಕೊಬೇಡ. ನೀವು ಹೋಗಿ ಅದು ಹೊಸಿ ಬೆಣ್ಣೆಗಿನ ತಕೊಬರಾಗಿ, ನೀವು ಬೆಣ್ಣೆಗಿನ ಅಲ್ಸಿರೋದು ಕಾಣಕನ.
ಓ, ಯಾವ ಬೆಣ್ಣೆನೂ ಇಲ್ಲ ಏನೂ ಇಲ್ಲ ಕಣವ, ನನಗಂತೂ ಭಾಳ ಬೇಜಾರದಂಗೆ ಬಿಟ್ಟದೆ. ಸರಿ ಆಯ್ತು, ಅದೇನು ಬೆಣ್ಣೆ ಗಿಣ್ಣೆ ತಗೊಳಕಾಯ್ತದೆ, ಅಡುಗೆ ಮಾಡೋಕೆ ಹೋಗು ಪಾಪ, ಅದೆಷ್ಟೊತ್ತು ನಾನು ಉಂಡಿತ ಏನೋ.
ಮಾವ ಊಟ ಮಾಡೀನಿ ಕಣ್, ಸುಮ್ಕಿರಿ ಮಾಡ್ದೆ ಕಣ, ಊಟ ಮಾಡ್ದೆ ಕತೆ, ಹೋಗಿ ನೀವು ಊಟ ಮಾಡಾಗಿ.
ಹ್ಞೂ, ನಡಿ ಸುಬಿ, ನಡಿ, ಊಟ ಮಾಡು ನಡಿ ನೀನು.
ಹ್ಞೂ ಮಾಡ್ತೀನಿ ಸುಮ್ಕಿರಿ ಮಾವ, ಆಮೇಲೆ ಮಾಡ್ತೀನಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.